ಗೃಹ ಸಚಿವ ಪರಮೇಶ್ವರ್ ಅವರ ಆಗಮನ. ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಗೃಹ ಸಚಿವರ ಜೊತೆ ಡಿಜಿಪಿ ಅಲೋಕ್ ಮೋಹನ್ ಆಗಮನ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಡಾಕ್ಟರ್ G Parmeshwar ಭೇಟಿ. ಬಂದಿಖಾನೆ ಇಲಾಖೆ ಅಧಿಕಾರಿಗಳಿಂದ ಖುದ್ದು ಮಾಹಿತಿ ಪಡೆಯಲು ಆಗಮನ. ಗೃಹ ಇಲಾಖೆ ಡಿಜಿಪಿ ಅಲೋಕ್ ಮೋಹನ್ ಸಾಥ್. ಡಾಕ್ಟರ್ ಜಿ ಪರಮೇಶ್ವರನ್ ಜೊತೆ ಆಗಮಿಸಿರುವ ಅಲೋಕ್ ಮೋಹನ್ ಈಗಾಗಲೇ ಬಂದಿಖಾನೆ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ, ಐಜಿಪಿ ಆನಂದ್ ರೆಡ್ಡಿ, ಡಿಐಜಿ ಸೋಮಶೇಖರ್ ಜೈಲಿಗೆ ಭೇಟಿ.
ಹೋಗ್ಬಿಡ ಹಂಗೆ. ಸೈಡ್ ಬಿಟ್ಬಿಡ್ರಂಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.